ದೇವರಿಗೆ ಅರವುಳ್ಳ ಗುರವಿಗೆ ವರವುಳ್ಳ ದೇವರಿಗೆ ಅರವುಳ್ಳ ಗುರು ಶ್ರೀ ಸೋಮಲಿಂಗಗೆ ಅರವುಳ್ಳ ಗುರು ಶ್ರೀ ಸೋಮಲಿಂಗಗೆ ವರವುಳ್ಳ ದೇವರ ಅಮ್ಮೋಗಿ ಋಷಿಗೆ ವರವುಳ್ಳ ದೇವರ ಅಮ್ಮೋಗಿ ಋಷಿಗೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ವಂದಗೆ.
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ವಂದಗೆ. ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ವಂದಗೆ.
ಅರವುಳ್ಳ ಗುರವಿಗೆ ವರವುಳ್ಳ ದೇವರಿಗೆ
ಅರವುಳ್ಳ ಗುರವಿಗೆ ವರವುಳ್ಳ ದೇವರಿಗೆ
ಅರವುಳ್ಳ ಗುರು ಶ್ರೀ ಸಿದ್ಧ ಬೀರಸ್ಗೆ
ಅರವುಳ್ಳ ಗುರು ಶ್ರೀ ಸಿದ್ಧ ಬೀರಸ್ಗೆ
ವರವುಳ್ಳ ದೇವರ
ಮಾಳಿಂಗರಾಯಗೆ ವರವುಳ್ಳ ದೇವರ ಮಾಳಿಂಗರಾಯಗೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ವಂದಗೆ. ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ವಂದಗೆ. ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ವಂದಗೆ.
ಪುಣ್ಯದ ಮಕ್ಕಳಿಗೆ ವರವಿನ ಸಿದ್ಧರಿಗೆ
ಪುಣ್ಯದ ಮಕ್ಕಳಿಗೆ ವರವಿನ ಸಿದ್ಧರಿಗೆ
ಪಾಂಡವರ ಕುಂತಿ ಧರ್ಮರ ಕೊಂತವಾಗೆ
ಪಾಂಡವರ ಕುಂತಿ ಧರ್ಮರ ಕೊಂತವಾಗೆ
ಅರವುಳ್ಳ ಗುರವಿನ ಕರಕಮಲ ಜಾತಗೆ
ಅರವುಳ್ಳ ಗುರವಿನ ಕರಕಮಲ ಜಾತಗೆ
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ
ಸಾಧ್ಯ ವಂದಗೆ.
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ವಂದಗೆ. ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ವಂದಗೆ.
ಕಲಿಯುಗ ಕೃಷ್ಣನಿಗೆ ಕೊಂತಿ ಕುಮಾರನಿಗೆ
ಕಲಿಯುಗ ಕೃಷ್ಣನಿಗೆ ಕೊಂತಿ ಕುಮಾರನಿಗೆ
ಸವಲಕ್ಷ ಸರದೀಪ ಕರಿಯೋಗ ಸಿದ್ಧರಿಗೆ
ಸವಲಕ್ಷ ಸರದೀಪ ಕರಿಯೋಗ ಸಿದ್ಧರಿಗೆ
ಕರ್ಪೂರದ ಆರುತಿ ಬೆಳಗುವೆ ಹರಗೆ
ಕರ್ಪೂರದ ಆರುತಿ ಬೆಳಗುವೆ ಹರಗೆ
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ
ಸಿದ್ಧ ಸಾಧ್ಯ ಒಂದೆಗೆ
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ಒಂದೆಗೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ಒಂದೆಗೆ.
ನೂರಬಂದು ಧರ್ಮರಿಗೆ ಅಗಣಿತ ಮೈ ಮರಿಗೆ
ನೂರೊಂದು ಧರ್ಮರಿಗೆ ಅಗಣಿತ ಮೈ ಮರಿಗೆ
1700 ಕರಿ ಕಂಬಳೊಡಿಯರಿಗೆ
1700 ಕರಿ ಕಂಬಳೊಡಿಯರಿಗೆ
ನವಕೋಟಿ ಸಿದ್ಧರಿಗೆ ಬೆಳಗುವೆ ನಾದಿವಿಗೆ
ನವಕೋಟಿ ಸಿದ್ಧರಿಗೆ ಬೆಳಗುವೆ ನಾದಿವಿಗೆ
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ
ಸಿದ್ಧ ಸಾಧ್ಯ ಒಂದೆಗೆ
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ಒಂದೆಗೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ಒಂದೆಗೆ.
ಸಂಚಾರಿ ಸಂತನಿಗೆ
ಮಾತೃಹೃದಯ ಮಾಂತನಿಗೆ
ಸಂಚಾರಿ ಸಂತನಿಗೆ ಮಾತೃಹೃದಯ ಮಾಂತನಿಗೆ
ಗಾನಗಾರುಡಿಗ ಗುರು ಕವಿ ಮುನಿ ತಿಲಕನಿಗೆ
ಗಾನಗಾರುಡಿಗ ಗುರು ಕವಿ ಮುನಿ ತಿಲಕರಿಗೆ
ಸಿದ್ಧರತ್ನ ಗುರು ಮದಗೊಂಡ ತಾತಗೆ
ಸಿದ್ಧರತ್ನ ಗುರು ಮದಗೊಂಡ ತಾತಗೆ
ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ
ಸಿದ್ಧ ಸಾಧ್ಯ ಒಂದೆಗೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ಒಂದೆಗೆ ಆರುತಿ ಬೆಳಗುನು ಬನ್ನಿರಿ ಎಲ್ಲರೂ ಸಿದ್ಧ ಸಾಧ್ಯ ಒಂದೆಗೆ.
ಜಯ ಮಂಗಲಂ ನಿತ್ಯ ಶುಭ ಮಂಗಲ ಜಯ ಮಂಗಲಂ ನಿತ್ಯ ಶುಭ ಮಂಗಲ
ಜಯ ಮಂಗಲಂ ನಿತ್ಯ ಶುಭ ಮಂಗಲ ಜಯ ಮಂಗಲಂ ನಿತ್ಯ ಶುಭ ಮಂಗಲ.
ಜಯ ಜಯತು ಜಗ ಜನನಿ ಬಗಳಾಂಬಗೆ ಜಯ
ಜಯತು ಜಗ ಜನನಿ ಬಗಳಾಂಬಗೆ
ಜಯ ಮಂಗಲಂ ನಿತ್ಯ ಶುಭ ಮಂಗಲ
ಜಯ ಮಂಗಲಂ ನಿತ್ಯ ಶುಭ ಮಂಗಲ
ಜಯ ಮಂಗಲಂ ನಿತ್ಯ ಶುಭ ಮಂಗಲ ಜಯ ಮಂಗಲಂ ನಿತ್ಯ ಶುಭ ಮಂಗಲ.
ಕಾಳಿಕೆಯ ಎನುಸುತ್ತಲಿ ಕೀಳ ಮಧು ಎಂಬವನ ಕೂಳ ಕೈಟಭನೆಂಬ
ಅಸುರರ್ಗಳ
ತಾಳಿ ಪುರುಷತ್ವವನ್ನು
ಸೀಳುತ್ತಲೇ ಮಸ್ತಕವ ಹೋಳು ಶಾಸ್ತ್ರವ ಮಾಡಿದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಜಯ ಮಂಗಲಂ ನಿತ್ಯ ಶುಭ ಮಂಗಲ.
ದುಷ್ಟ ಮಹಿಷಾಸುರನ ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ
ದೇವರ ಕಳು ಪರಿಹರಿಸನುತ ನಿಷ್ಠೆಯ ಮರ ಇಡಲು ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲ.
ಕಷ್ಟ
ಜಯ ಮಂಗಲಂ ನಿತ್ಯ ಶುಭ ಮಂಗಲ.
ಹಿರಿಯ ಸುಂಬನು ತಾನು ಕಿರಿಯ ನಿಸುಂಬನು ಸುರರ ಬಾಧಿಸಲವರು
ಮೊರೆ ಇಡುತ್ತೀರೇ.
ದುರುಳ ದೈತ
ಶಿರವ ಹರಿದು ಹರುಷವ ತಾಳಿದ ಗುರು ಚಿದಾನಂದ ಭಾರತಿ ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಜಯ ಮಂಗಲಂ ನಿತ್ಯ ಶುಭ ಮಂಗಲ.
ಜಯ ಜಯತು ಜಗ ಜನನಿ ಬಗಳಾಂಬಗೆ.
ಜಯ ಜಯತು ಜಗ ಜನನಿ ಬಗಳಾಂಬಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಶುಭ ಮಂಗಲ ನಿತ್ಯ ಶುಭ ಮಂಗಲ.
ಹರ ಓಂ ಚೈತನಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ
ನಮ ಪಾರ್ವತೇಶ್ವರ ಮಹಾದೇವ.
ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರ ಜಗದ್ಗುರು ರೇವಣ ಸಿದ್ದೇಶ್ವರ ಶಿವಯೋಗ ಮೊಗ ಸಿದ್ದೇಶ್ವರ ಶ್ರೀ ಗುರು ಬೀರಲಿಂಗೇಶ್ವರ ಶ್ರೀ ಗುರು ಹಾಲ ಸಿದ್ದೇಶ್ವರ ಕೊಂತಿಕುಮಾರರು ಮಲಕಾರ
ಮಹಾರಾಜ ಕಿ ಜೈ. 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 ಸಿದ್ಧ ಮಹಾರಾಜ ಕಿ ಜೈ.
ಕರಿಯೋಗ ಸಿದ್ದೇಶ್ವರ ಲಕ್ಷ್ಮೀ ಮಾತಾ ಸದ್ಗುರು ಮದಗೊಂಡೇಶ್ವರ ಸಕಲ ಸಾಧು ಸಂತ ಜೈ ಮಂಗಲಂ ಜೈ
ಮಹಾರಾಜ ಕಿ ಜೈ. ಕಿ ಜೈ. ಮಹಾರಾಜ ಕಿ ಜೈ. ಮಹಾರಾಜ ಕಿ ಜೈ. ನಮ ಪಾರ್ವತೇಶ್ವರ ಮಹಾದೇವ.